ಹೊನ್ನಾವರ ತಾಲೂಕಿನ ಪ್ರವಾಸಿ ತಾಣ ರಾಮತೀರ್ಥ ಬಳಿ ಅಸ್ವಚ್ಛತೆಯಿಂದ ತಾಂಡವಾಡುತ್ತಿದ್ದ ಬಸ್ ತಂಗುದಾಣವನ್ನು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದವರು ಸ್ವಚ್ಛಗೊಳಿಸುವ ಮೂಲಕ ಸಾಮಾಜಿಕ ಕಳಕಳಿ ಮೆರೆದರು.
ಹೊನ್ನಾವರದ ಪ್ರವಾಸಿ ತಾಣ ರಾಮತೀರ್ಥ ಬಳಿಯ ಬಸ್ ತಂಗುದಾಣ ಕುಡುಕರ ಅಡ್ಡವಾಗಿದ್ದು ಅಸ್ವಚ್ಛತೆಯ ಆಗರವಾಗಿತ್ತು. ಬಸ್ ತಂಗುದಾಣದ ದುರ್ವ್ಯವಸ್ಥೆಯಿಂದ ಯಾರೂ ಈ ತಂಗುದಾಣದ ಬಳಿ ತೆರಳಲು ಅಸಹ್ಯ ಪಡುವ ದುಸ್ಥಿತಿ ಇತ್ತು. ಇನ್ನು ಸಂಜೆಯಾದರೆ ಕುಡುಕರ ಅಡ್ಡವಾಗುವುದರಿಂದ ಮಹಿಳೆಯರು, ಮಕ್ಕಳು ಈ ತಂಗುದಾಣದ ಬಳಿ ತೆರಳಲು ಭಯಪಡುವಂತಹ ಸ್ಥಿತಿ ಉದ್ಭವಿಸಿತ್ತು. ತಂಗುದಾಣದೊಳಗೆ ಬಿಯರ್ ಬಾಟಲಿಗಳು, ಸಿಗರೆಟಿನ ಪ್ಯಾಕೆಟ್ ರಾಶಿ ರಾಶಿಯಾಗಿ ಬಿದ್ದಿದೆ. ಅಕ್ರಮ ಚಟುವಟಿಕೆ ನಡೆಯುತ್ತಿರುವ ಆರೋಪದ ಜೊತೆಗೆ ಗಲೀಜು ಮಾಡಿ ಅಸಹ್ಯ ಮೂಡುವಂತೆ ಆಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಆಗ್ನೆಲ್ ರೋಡ್ರಿಗಸ್ ಹಾಗೂ ಸುಧಾಕರ ನಾಯ್ಕ್, ಸ್ಥಳೀಯ ಸತೀಶ್ ನಾಯ್ಕ್ ಅವರು ಬಸ್ ತಂಗುದಾಣವನ್ನು ಸ್ವಚ್ಛಗೊಳಿಸುವ ಮೂಲಕ ಸಾಮಾಜಿಕ ಕಳಕಳಿ ಮೆರೆದರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಆಗ್ನೇಲ್ ರೋಡ್ರಿಗಸ್ ಅವರು, ಈ ಬಗ್ಗೆ ಪ್ರವಾಸಿ ತಾಣದ ಬಸ್ ತಂಗುದಾಣ ದುರ್ವ್ಯವಸ್ಥೆಯ ಆಗರವಾಗಿದೆ. ಈ ಬಗ್ಗೆ ಮನವಿ ಮಾಡಿದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿಲ್ಲ. ಕೊನೆಗೆ ನಾವೇ ನಮ್ಮ ಕೇಂದ್ರದಿಂದ ಸ್ವಚ್ಛತಾ ಕಾರ್ಯ ಮಾಡಿದ್ದೇವೆ. ಈ ಭಾಗದ ಬೀಟ್ ಪೊಲೀಸರು ಈ ಬಗ್ಗೆ ಸೂಕ್ತ ಗಮನ ಹರಿಸಿದರೆ ಬಸ್ ತಂಗುದಾಣದಲ್ಲಿ ನಡೆಯುವ ಅಕ್ರಮ ಚಟುವಟಿಕೆ ತಡೆಯಬಹುದು. ರಾತ್ರಿ ಸಮಯದಲ್ಲಿ ಆಗಾಗ ವಿಸಿಟ್ ಮಾಡಿದರೆ ಕಿಡಿಗೇಡಿಗಳಿಗೆ ಭಯವಿರುತ್ತದೆ. ಇಲ್ಲವಾದರೆ ಪಾಳು ಬಿದ್ದ ಕೊಂಪೆಯಾಗುವ ಜೊತೆಗೆ ಅಕ್ರಮ ಚಟುವಟಿಕೆಗಳ ತಾಣವಾಗುತ್ತದೆ. ಹಾಗಾಗಿ ಈ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕು. ಹೊನ್ನಾವರ ಪಟ್ಟಣ ಪಂಚಾಯತ್ ಈ ತಂಗುದಾಣದ ಸ್ವಚ್ಛತೆಗೂ ಮುತುವರ್ಜಿ ವಹಿಸಬೇಕು ಎಂದು ಆಗ್ರಹಿಸಿದರು.
ಹೊನ್ನಾವರ ತಾಲೂಕಿನ ರಾಮತೀರ್ಥ, ಇಲ್ಲಿ ರಾಮತೀರ್ಥ ಒಂದು ಇದು ಪ್ರವಾಸಿ ತಾಣ ಇಲ್ಲದೆ ಮತ್ತೆ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ. ಇದು ಏನಾಗಿದೆ ಕೇಳಿದ್ರೆ ಇದು ಇದು ಸುಮಾರು ಒಂದು ವರ್ಷದಿಂದ ಇದು ಇಲ್ಲಿ ಅಕ್ರಮ ಚಟುವಟಿಕೆ ನಡೀತಾ ಇತ್ತು. ಅಂದ್ರೆ ಇದು ಬಿಯರ್ ಬಾಟ್ಲಿ ಬೀಳಿಸೋದು, ಹೊಂಡ ಕುಡಿಯೋದು, ಏನೇನೋ ಇಲ್ಲ ಎಲ್ಲ ಎಲ್ಲ ಗಲೀಜು ಹಾಕಿರಿ. ಇವತ್ತು ನಾವು ಅದು ಇದನ್ನ ಕ್ಲೀನ್ ಮಾಡಿದ್ರು. ಮತ್ತೆ ಇದು ಏನು ಮಾಡ್ತಾರೆ ಕೇಳಿದ್ರೆ ನಾವು ಹೊನ್ನಾವರ ಪೊಲೀಸ್ ಸ್ಟೇಷನ್ ಒಂದು ದೂರು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಇಲ್ಲಿ ಬೀಟ್ ಪೊಲೀಸರು ಎಲ್ಲ ಇದು ಸ್ವಲ್ಪ ಇದನ್ನ ನೋಡಬೇಕು. ಮತ್ತೆ ಮತ್ತೆ ನಿಮ್ದು ಈ ಪಟ್ಟಣ ಪಂಚಾಯತು ಅದು ಸಂಬಂಧಪಡ್ದು ಅದು ಇಲ್ಲಿ ಯಾವುದು ನೋಡ್ತಾ ಇಲ್ಲ ಅನ್ನೋ ಗೊತ್ತಿಲ್ಲ ಅದು. ಹಾಗಾಗಿ ಅವರು ಒಂದು ದೂರು ಕೊಡ್ತಾ ಇದ್ದಾರೆ, ಮತ್ತೆ ಅದನ್ನು ಸಿ ಸಿ ಕ್ಯಾಮ್ರಾ ಹಾಕ್ಬೇಕು ಹೇಳಿ. ಹಾಗಾಗಿ ನೀವು ಆದಷ್ಟು ಬೇಗ ಇದೆಲ್ಲ ಇದು ಇದು ಒಳ್ಳೇದು ಕ್ರಮ ತಗೊಳ್ಬೇಕು. ಪದೇ ಪದೇ ಇದೇ ರೀತಿ ಆಗ್ತದೆ, ಮತ್ತೆ ಬ- ಈಗ ಬರೋದು ಇದು ಮಾಡೋದು ಹಿಂಗೆ ಆಗ್ತದೆ. ಯಾಕಂದ್ರೆ ಇಲ್ಲಿ ಮನೆಗಳೆಲ್ಲ ಇದೆ, ಬಸ್ ಸ್ಟಾಪ್ ಅಲ್ಲಿ ಬರ್ತಾರೆ ಪಾಪ ಹೆಂಗಸ್ರು ಮಕ್ಕಳು ಬರ್ತಾರೆ. ಇಲ್ಲಿ ನೋಡಿ ರಾತ್ರಿ ಈ ತರ ನಡೀತದೆ. ಹಾಗೆ ಆದಷ್ಟು ಒಂದು ಇದ್ರ ಬಗ್ಗೆ ಒಂದು ಕ್ರಮ ತಗೊಳ್ಬೇಕು.
Canara plus news, Honnavar.